Hi friends, welcome to Bhavaloka. ಸಂಜೆಯ ತಿಂಡಿಗೆ ಬಿಸಿ ಬಿಸಿ ಬನ್ಸ್ ಹೇಗೆ ಮಾಡೋದು ಅಂತ ನೋಡುವ, ಅದು ಗೋಧಿ ಹಿಟ್ಟಿನಲ್ಲಿ. ಬನ್ನಿ ಹಾಗಾದರೆ ಹೇಗೆ ಮಾಡೋದು ಅಂತ ನೋಡುವ.
ಈಗ ನಾವು ಬಾಳೆಹಣ್ಣು ಬಾನ್ಸ್ ಬನ್ಸ್ ಮಾಡುವ ಅಂತ ಇದ್ದೇವೆ ಸಂಜೆಯ ಕಾಫಿಗೆ. ಹಾಗೆ ಈಗ ಬಾಳೆಹಣ್ಣು ಸುಲಿತಾ ಇದ್ದೇನೆ. ಇದು ಒಳ್ಳೆ
ಎಷ್ಟು ಬಾಳೆಹಣ್ಣು ತಗೊಂಡಿದ್ದೀರಾ?
ಏಳು ಬಾಳೆಹಣ್ಣುಂಟು, ಕದಳಿ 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 ಬಾಳೆಹಣ್ಣಿದು ಒಳ್ಳೆ ಟೇಸ್ಟ್ ಆಗ್ತದೆ. ಒಳ್ಳೆ ಬಲಿತ ಬಾಳೆಹಣ್ಣು ಆಗಬೇಕು. ಸ್ವಲ್ಪ ಕಾಯಿ ಅಂತಿದ್ರೆ ಅದು ಒಳ್ಳೆದಾಗೋದಿಲ್ಲ. ಇದು ಒಳ್ಳೆ ಹಣ್ಣಾಗಿದೆ ಈಗ ನೋಡಿ. ಅದು ತುಂಬ ಸೈಜ್ ಮಾತ್ರ ಸಣ್ಣದು, ತುಂಬ ದೊಡ್ಡದಿಲ್ಲ. ನಮ್ಮ ಊರ ಬಾಳೆಹಣ್ಣಿದು. ಬಾಳೆಹಣ್ಣು ಬನ್ಸಿಗೆ ಒಂದು ಕಪ್ ಮೊಸರು ತಗೊಂಡಿದ್ದೇನೆ.
ಇದಕ್ಕೆ ಮತ್ತೆ ನೀರೆಂತ ಹಾಕ್ಲಿಕ್ಕಿಲ್ಲ ಅಲ್ವಾ?
ನೀರು ಹಾಕ್ಲಿಕ್ಕಿಲ್ಲ, ಇದರಲ್ಲೇ ಕಲಸುವುದು. ನಾನು ಸ್ವಲ್ಪ ಮೊಸರು ತೆಗೆದಿಡ್ತೇನೆ, ಎಲ್ಲಿಯಾದ್ರೂ ಜಾಸ್ತಿ ಆಯಿತು ಅಂತಾದರೆ ಮತ್ತೆ ಬೇಕಿದ್ರೆ ಕಡಿಮೆ ಅಂದರೆ ಸೇರಿಸಿಕೊಳ್ಳುವ. ಬನ್ಸಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಸ್ವಲ್ಪ ಸಕ್ಕರೆ, ಒಂದು ಮೂರು ಚಮಚ, ಜಾಸ್ತಿ ಬೇಡ.
ಸ್ವಲ್ಪ ಸಕ್ಕರೆ ಜಾಸ್ತಿ ಆಯ್ತು ಅಂದ್ರೆ ಅದಕ್ಕೆ ಕೂಡ್ಲಿಕ್ಕೆ ಅಂತ ಬೇಡ, ಮತ್ತೆ ಬನ್ಸ್ ತಿನ್ನುವಾಗ.
ಹಾಂ ಅದೇ ಇದು ಇದರ ಗ್ರಾಮರಾಜ್ಯ ಸಕ್ಕರೆ, ಇದು ಸಾಕು, ಅದನ್ನು ಜಾಸ್ತಿ ಬೇಡ. ಅಂದರೆ ಬಾಳೆಹಣ್ಣಲ್ಲಿ ಅದು ಸಿಹಿ ಇರ್ತದೆ ಅದು. ಸ್ವಲ್ಪ ಜೀರಿಗೆ, ಅದನ್ನು ಕೈಯಲ್ಲೇ ನಾವು ಅರಚಿಕೊಂಡು ಮಾಡಬೇಕದು. ಅಂದರೆ ಅದನ್ನು ಹುಡಿ ಮಾಡಬೇಕು ಅಂತ ಇಲ್ಲ, ಕೈಯಲ್ಲೇ ಹೀಗೆ ಸ ಕೈಯಲ್ಲೇ ಹೀಗೆ ಜಜ್ಜಿದಾಗೆ ಮಾಡಿದರೆ ಸಾಕು.
ಎಷ್ಟು ತ್ರೀ ಸ್ಪೂನ್ಸ್ ಹಾಕಿದ್ದೀರಾ? ಒಂದು ಮೂರು.
ಹ್ಞೂ ಮೂರು ಸ್ಪೂನ್ ಫುಲ್ ಇಲ್ಲ, ಎರಡು ಸ್ಪೂನ್ ಹಾಕಿದ್ದು. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅಡುಗೆ ಸೋಡಾ ಕಲಸ್ಕೊಳ್ಬೇಕು ಇದನ್ನು ಫಸ್ಟಿಗೆ.
ಹ್ಮ್ ಹ್ಮ್
ಇದು ಕಲರ್ ಬ್ಲ್ಯಾಕ್, ಇದು ಕೆಂಪು ಸಕ್ಕರೆ ಆದ ಕಾರಣ ಕಲರ್ ಬೇರೆ ಆಗ್ತಾ ಉಂಟು.
ಹ್ಮ್ ಹ್ಮ್ ಇಲ್ಲಾಂದ್ರೆ ಬಿಳಿ ಇರ್ತದೆ.
ಬಿಳಿ ಸಕ್ಕರೆ ಬಿಳಿ ಆಗ್ತದೆ. ಬಾಳೆಹಣ್ಣು ಹಾಕ್ತಾ ಇದ್ದೇನೆ. ಇದನ್ನು ಕೈಯಲ್ಲೇ ಸ್ಮ್ಯಾಶ್ ಮಾಡಿದರೆ ಸಾಕು, ಅಂದರೆ ಉಳಿಬಾರ್ದು, ಪೀಸ್ ಉಳಿಬಾರ್ದು, ಅದು ಕೈಯಲ್ಲೇ ಆಗ್ತದೆ.
ಹ್ಮ್
ಒಳ್ಳೆ ಹಣ್ಣಾದರೆ ಕೈಯಲ್ಲೇ
ಸಣ್ಣ ಸಣ್ಣ ಪೀಸ್ ಇದ್ರೆ ಎಂತ ಆಗೋದಿಲ್ಲ.
ಅಲ್ಲ, ಅದು ಸಣ್ಣ ಸಣ್ಣ ಪೀಸ್ ಇದ್ರೂ ತುಂಡು ತುಂಡು ಸಿಗ್ತದೆ ನಮಗೆ, ಪೀಸ್ ಸಿಕ್ಕಬಾರ್ದು.
ಓಕೆ ಓಕೆ, ಹಾಗಾದ್ರೆ ಮಿಕ್ಸಿಯಲ್ಲೂ ಮಾಡ್ಬೋದು ಅರ್ಜೆಂಟಾಗಿ ಯಾರಿಗಾದ್ರು
ಹಾಂ ಮಿಕ್ಸಿಯಲ್ಲಿ ಮಾಡ್ಬೋದು, ಆದರೆ ಮಿಕ್ಸಿಯಲ್ಲಿ ಮಾಡಿದ್ರೆ ಈ ಇದು ಬರೋದಿಲ್ಲ, ಅದು ಟೇಸ್ಟ್ ಅಂದರೆ ಅದು ಒಂಥರ ಮ ದಪ್ಪ ಇದರ ಥರ ಬರ್ತದೆ ಅದು.
ಟೇಸ್ಟ್.
ನಮ್ಮ ಕೈಯಲ್ಲಿ ಸ್ಮ್ಯಾಶ್ ಮಾಡಿದ್ರಷ್ಟು ಒಳ್ಳೆಯದಾಗೋದಿಲ್ಲ.
ಹ್ಮ್ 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 ಹ್ಮ್
ಮಾಡ್ಬೋದು ಮಿಕ್ಸಿಯಲ್ಲಿ, ತೊಂದರೆ ಇಲ್ಲ. ನಮಗೆ ತಡ ಅರ್ಜೆಂಟ್ ಬೇಗ ಆಗಬೇಕು ಅಂತಂದರೆ ಹಾಗೆ ಮಾಡ್ಬೋದು.
ಹ್ಮ್ ಹ್ಮ್
ನಾನು ಹೀಗೆ ಮಾಡೋದು ಅಂದರೆ ನಮ್ಮಲ್ಲಿ ಜಾಸ್ತಿ ಹೀಗೆ ಮಾಡಿ ಅಭ್ಯಾಸ ಮೊದಲಿಂದವೇ. ನೋಡಿ, ಹೀಗೆ ಮಾಡಿದರೆ ಅದು ಕೈಯಲ್ಲಿ ಅದು ಕಾಳು ಕಾಳು ಒಂದು ಹತ್ತು ಇಪ್ಪತ್ತು ಬನ್ಸ್ ಆಗ್ಬೋದು.
ಇದಕ್ಕೆ ಎಷ್ಟು ಬನ್ಸ್ ಆಗ್ಬೋದು ಇದರಲ್ಲಿ? ಇದು ಸರಿ ಮ್ಯಾಶ್ ಆಗ್ಬೇಕಲ್ವಾ?
ಹಾಂ, ಸರಿ ಸ್ಮ್ಯಾಶ್ ಆಗಬೇಕು. ಅದನ್ನು ಅದು ಮ್ಯಾಶ್ ಆಗುವಂದರೆ ಅದು ಅದು ಈ ಸೋಡದ ಇದು ಅಡುಗೆ ಸೋಡ ಉಂಟಲ್ಲ, ಅದು ಹಾಕಿ ಆಗುವ ನೊರೆ ನೊರೆ ಬರ್ತದೆ.
ಹ್ಮ್ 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 ಅದೆಷ್ಟು ಸಾಕ ಈಗ?
ಹ್ಞೂ, ಈಗ ಸಾಕು, ತೋರಿಸ್ತೇನೆ ಒಂದು ನಿಮಿಷ.
ಅದನ್ನು ತೋರಿಸ್ತೀರಾ ಒಂದ್ಸತಿ?
ಅದು ಬಾಳೆಹಣ್ಣು ಊರಲ್ಲಿ ನಾವು ಇದು ಮಾಡುವಾಗ ಅದರೊಳಗೆ ಕೆಲವು ಭಾಗ ಗಟ್ಟಿ ಇರ್ತದೆ, ಕೆಲವು ಈ ಮಳೆಗಾಲದ್ದು.
ಓಕೆ, ಅದನ್ನು ತೆಗಿಬೇಕಾ?
ಹಾಂ, ಅದನ್ನು ತೆಗೆಯಿದ್ರೆ ಅದು ನಮಗೆ ಬಾಯಿಗೆ ಇದು ಸಿಗ್ತದೆ, ಅದು ಗಟ್ಟಿ ಹಾಗೆ ಇರ್ತದೆ ಅದು.
ಹ್ಮ್ ಹ್ಮ್ ಹ್ಮ್
ಇದು ಈಗ ಇದು ಕಲ್ಲುಗಟ್ಟು ಅಂತ ಹೇಳೋದು ನಾವು, ಸ್ವಲ್ಪ ಗಟ್ಟಿ ಗಟ್ಟಿ ಇರ್ತದೆ ಅದು. ನಾವೀಗ ಕಿವುಚಿದ್ರು ಅದು ನೀರಾಗುವುದಿಲ್ಲ.
ಹ್ಮ್
ಅದು ಮಳೆಗಾಲದಲ್ಲಿ ಮಾತ್ರ ಅಂತ, ಬೇಸಿಗೆಯಲ್ಲಿ ಅಂತ ಇರುವುದಿಲ್ಲ ಅದು. ಈಗ ನೋಡಿ, ಈಗ ಆಯ್ತಿದೆ, ಚೆನ್ನಾಗಿ ಕಿವುಚಿ ಇಟ್ಟಿದ್ದೇನೆ. ಇನ್ನು ಇದಕ್ಕೆ ಗೋಧಿ ಹುಡಿ ಹಾಕುವ, ಬೇಕಿದ್ರೆ ಕಡಲೆ ಹುಡಿ ಹಾಕ್ಕೊಳ್ಬೋದು, ಒಂದು ಸ್ಪೂನ್ ಆಗುವಷ್ಟು.
ಇವತ್ತು ಹ್ಮ್ ಹ್ಮ್
ಈಗ ಮೂರು ಕಪ್ಪು ಗೋಧಿ ಹುಡಿಯಲ್ಲೇ ಮಾಡುವುದು ಇದು ಬನ್ಸ್. ಮೂರು ಕಪ್ ತಕ್ಕೊಳ್ತೇನೆ. ಬೆರೆಸಿ ನೋಡ್ಕೊಳ್ಬೇಕಲ್ಲ, ಜಾಸ್ತಿ ಆಯಿತು ಅಂತಾದರೆ ಅದು ನೀರು ಆಗಬಾರ್ದು, ತುಂಬ ಗಟ್ಟಿಯೂ ಆಗಬಾರ್ದು.
ಮತ್ತೆ ನಾವು ಎಕ್ಸ್ಟ್ರಾ ನೀರೇನೋ ಹಾಕೋದಿಲ್ಲ.
ಹಾಂ, ನೀರು ಹಾಕಲಿಕ್ಕಿಲ್ಲ, ಇದರಲ್ಲೇ ಆಗಬೇಕದು. ಮತ್ತು ಗೋಧಿ ಹುಡಿ ಬನ್ಸೆ ಅಂತ ಎಂತ ಮೆತ್ತಗೆ ಆಗ್ತದೆ ಅದು ಬನ್ಸು, ಮೈದಾ ಹುಡಿಯಾಗಿ.
ಹ್ಮ್ ಹ್ಮ್
ಮೈದಾ ಹುಡಿ ಯಾವುದಕ್ಕೂ ಎಲ್ಲದಕ್ಕೂ ವಿರೋಧವೇ. ಹಾಗೆ ಈಗ ಗೋಧಿ ಹುಡಿ ಆದರೆ ಅದರಲ್ಲಿ ಎಂಥ ಸಮ ಆ ಸಮಸ್ಯೆ ಇಲ್ಲ.
ಹ್ಮ್ ಹ್ಮ್
ಈಗ ಸ್ವಲ್ಪ ತೆಗೆದಿಟ್ಟಿದ್ದೇನೆ, ಅದನ್ನು ನಾನು ಹಾಕ್ಕೊಂಡೆ ಈಗ.
ಹ್ಮ್ ಪರಿಮಳ ಬರ್ತಾ ಇದೆ.
ಹ್ಞೂ, ಈಗ ಒಳ್ಳೆ ಪರಿಮಳ ಬರ್ತಾ ಉಂಟು ಅದು ಬಾಳೆಹಣ್ಣು ಮತ್ತು ಜೀರಿಗೆ ಹಾಕಿದಲ್ವ.
ಅದೊಂದು ಬನ್ಸ್ ಕಲಸುವ ಗೊತ್ತಾಗ್ತದೆ.
ಹೌದು, ಬನ್ಸಿಗೆ ಕಲಸಿ ಆಯಿತು. ಇನ್ನು ಸ್ವಲ್ಪ ಅದನ್ನು ಮೇಲಿನ ಸ್ವಲ್ಪ ತೆಂಗಿನೆಣ್ಣೆ ಹಾಕಬೇಕು.
ತೆಂಗಿನ ಎಣ್ಣೆ ಹಾಕಿ ಅದನ್ನು ಮುಚ್ಚಿಟ್ಟು ಒಂದು ಎಂಟು ಗಂಟೆ ಕಳೆದ ಮೇಲೆ ಈ ಥರ ಆಗಿದೆ ನೋಡಿ. ಇದನ್ನು ಮತ್ತೆ ಸರಿಯಾಗಿ ಮಿಕ್ಸ್ ಮಾಡಬೇಕು, ಸರಿಯಾಗಿ ಹದಗೊಳಿಸಬೇಕು. ಇದು ಬ್ಲ್ಯಾಕ್ ಕಲರ್ ಏನಂದು ತಿಳ್ ತಪ್ಪು ತಿಳ್ಕೊಳ್ಬೇಡಿ, ಅದು ನಾವು ಕಪ್ಪು ಸಕ್ಕರೆ ಮ ಯೂಸ್ ಮಾಡಿರೋ ಕಾರಣ ಹಾಗೆ ಜೀರಿಗೆ ಕೂಡ ಕಾಣ್ತಾ ಇದೆ, ಅದು ಬೇರೇನೂ ಅಲ್ಲ. ಇನ್ನು ಅದನ್ನು ಸರಿಯಾಗಿ ಮಿಕ್ಸ್ ಮಾಡಿದ ಮೇಲೆ ಉಂಡೆಗಳನ್ನಾಗಿ ಮಾಡಿಕೊಳ್ಬೇಕು. ತುಂಬ ಸಾಫ್ಟ್ ಇರ್ತದೆ ಹಿಟ್ಟು, ಸೊ ತುಂಬ ಈಸಿಯಾಗಿ ಉಂಡೆ ಮಾಡಲಿಕ್ಕೆ ಬರೋದಿಲ್ಲ. ಅದನ್ನು ಹುಡಿಗೆ ಹಾಕಿ ಅದನ್ನು ಫ್ಲ್ಯಾಟ್ ಮಾಡಿ ಆಮೇಲೆ ಅದನ್ನು ದಪ್ಪಕ್ಕೆ ಲಟ್ಟಿಸ್ಕೊಳ್ಬೇಕು. ತುಂಬ ಪ್ರೆಸ್ ಮಾಡಿದ್ರೆ ತುಂಬ ತೆಳ್ಳಗಾಗತ್ತೆ, ತುಂಬ ಪ್ರೆಸ್ ಮಾಡಬಾರ್ದು. ಸ್ವಲ್ಪ ಪ್ರೆಸ್ ಮಾಡಿದರೆ ಸಾಕು, ಚಂದವಾಗಿ ಅದು ಬರ್ತದೆ. ತುಂಬ ತೆಳ್ಳಗೆ ಮಾಡಲಿಕ್ಕಿಲ್ಲ ಅದನ್ನು. ಈ ಥರ ದಪ್ಪಕ್ಕೆ ಲಟ್ಟಿಸಿ ಅದನ್ನು ಬಿಸಿ ಎಣ್ಣೆಗೆ ಬಿಡಬೇಕು.
ನೋಡಿ, ಚಂದ ಉಬ್ಬಿ ಬಂದಿದೆ ಬನ್ಸ್. ನೀವು ಕೂಡ ಇದನ್ನು ಟ್ರೈ ಮಾಡಿ ಹೇಗೆ ಆಗ್ತದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾವು ಇದರ ಮೊದಲು ಕೂಡ Buns Recipe ಹಾಕಿದ್ದೇವೆ, ಮೈದಾ ಹಿಟ್ಟಿನಲ್ಲಿ ಮಾಡೋದು. ಈ ಸತಿ ಗೋಧಿ ಹಿಟ್ಟಿನಲ್ಲಿ ಸ್ವಲ್ಪ ಆರೋಗ್ಯದ ಕಡೆ ಚಿಂತೆ ಮಾಡಿ ನಾವು ಗೋಧಿ ಹಿಟ್ಟಲ್ಲಿ ಮಾಡಿ ಹಾಕಿದ್ದೇವೆ. ನೀವು ಕೂಡ ಇದನ್ನು ಟ್ರೈ ಮಾಡಿ ಹೇಗಾಗ್ತದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you so much for watching this video. Love you, bye bye, take care.